ನಾಡಪ್ರಭು ಕೆಂಪೇಗೌಡರು ಸಮಾಜಕ್ಕೆ ನೀಡಿದ ಕೊಡುಗೆ ಅಪಾರ. ಇಂತಹ ಮಹನೀಯರ ಜೀವನ ಚರಿತ್ರೆ ಯುವ ಪೀಳಿಗೆಗೆ ದಾರಿ ತೋರಲಿದೆ ಎಂದು ನೇಗಿಲಯೋಗಿ ಸಮಾಜ ಸೇವಾ ಟ್ರಸ್ಟ್ ಅಧ್ಯಕ್ಷ HR Dhanyakumar ಹೇಳಿದರು. ಪಟ್ಟಣದ ನೇಗಿಲಯೋಗಿ ಸಮಾಜ ಸೇವಾ ಟ್ರಸ್ಟ್ ವತಿಯಿಂದ 516ನೇ ಕೆಂಪೇಗೌಡ ಜಯಂತಿಯನ್ನು ಸರಳವಾಗಿ ಹಾಗೂ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಈ ವೇಳೆ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿ, ನಾವು ಅನೇಕ ಮಹಾಪುರುಷರ ಜಯಂತಿಗಳನ್ನು ಆಚರಿಸುತ್ತಿದ್ದೇವೆ. ಆದರೆ ನಾಡು ಕಟ್ಟಿದ ನಾಡಪ್ರಭು ಕೆಂಪೇಗೌಡರ ಜಯಂತಿ ವಿಶಿಷ್ಟವಾದದ್ದು. ಅನ್ನದಾತನನ್ನು ಗೌರವಿಸಲು ನಮ್ಮ ಸಮಾಜ ಇನ್ನೂ ಸಾಕಷ್ಟು ಪಾಠ ಕಲಿಯಬೇಕಿದೆ ಎಂದರು. ಚಿನಕುರಳಿ ಭಾಸ್ಕರ್ ಮಾತನಾಡಿ, ಕೆಂಪೇಗೌಡರು ವ್ಯಕ್ತಿ ಆಧಾರಿತ ಕುಲ ಕಸುಬುಗಳನ್ನು ನಿರ್ಮಿಸಿ ಸಮಾಜದ ಎಲ್ಲ ವರ್ಗದ ಜನತೆಗೆ ಅನುಕೂಲವಾಗುವಂತಹ ಕೆರೆಗಳು, ದೇವಾಲಯಗಳು, ಕೋಟೆಗಳು, ಉದ್ಯಾನವನಗಳಂತಹ ವಿವಿಧ ಮೂಲ ಸೌಕರ್ಯಗಳನ್ನು ನಿರ್ಮಿಸಿದ್ದರು. ತಮ್ಮ ಪ್ರಜೆಗಳು ಅವರನ್ನು ಗೌಡರಾಯ ಅಯ್ಯ ಎಂದು ಗೌರವಿಸುತ್ತಿದ್ದರು ಎಂದು ಭಾವುಕರಾಗಿ ಹೇಳಿದರು. ಕಾರ್ಯಕ್ರಮದಲ್ಲಿ ತಾಲೂಕಿನಾದ್ಯಂತ ಶಿಕ್ಷಣದಲ್ಲಿ ಅತ್ಯುತ್ತಮ ಸಾಧನೆ ಮಾಡಿದ ಒಕ್ಕಲಿಗ ಸಮುದಾಯದ ನಾಲ್ವರು ವಿದ್ಯಾರ್ಥಿಗಳನ್ನು ಗುರುತಿಸಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಸನ್ಮಾನಿತರಾದ ವಿದ್ಯಾರ್ಥಿಗಳು ತಮ್ಮ ಭಾವನೆಗಳನ್ನು ಹಂಚಿಕೊಂಡು ಕೆಂಪೇಗೌಡರಂತಹ ಮಹಾನ್ ವಿಕಾಸದ ಹೋರಾಟಗಾರರ ಕುರಿತು ತಿಳಿದುಕೊಳ್ಳಲು ಈ ಕಾರ್ಯಕ್ರಮ ಒಳ್ಳೆಯ ವೇದಿಕೆ ಎನಿಸಿದೆ. ನಮ್ಮ ಸಾಧನೆಯನ್ನು ಗುರುತಿಸಿ ಸನ್ಮಾನಿಸಿದ ಸೇವಾ ಟ್ರಸ್ಟ್ಗೆ ನಾವು ಕೃತಜ್ಞತರಾಗಿದ್ದೇವೆ. ಮುಂದೆ ನಾವು ವೈದ್ಯರು, ಇಂಜಿನಿಯರ್ ಆಗಬೇಕೆಂದಿದ್ದೇವೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಟ್ರಸ್ಟ್ನ ಮಾಜಿ ಅಧ್ಯಕ್ಷ S Mallikarjuna, Lions Club of French Rocks ಮಾಜಿ ಅಧ್ಯಕ್ಷ ES Nagaraju, police Javaregowda, writer Swamygowda, ನಿವೃತ್ತ ಶಿಕ್ಷಕ Chandrashekharaiah, engineer M Rajeev, K Kuber, CD Krishna, CS Subbegowda, Manjula, Shankar Nag, Anita ಇತರರಿದ್ದರು.
ಪ್ರತಿಭಾ ಪುರಸ್ಕಾರ ಮಾಡಿದ್ದಕ್ಕೆ, ನಮಗೆ ಪ್ರೋತ್ಸಾಹ ಮಾಡಿದ್ದಕ್ಕೆ ಎಲ್ಲರಿಗೂ ತುಂಬ ಧನ್ಯವಾದಗಳು. ಇದರಿಂದ ಈ ಸೇವೆ ಹಿಂದೆ ಇರುವಂಥ ಎಲ್ಲ ಗಣ್ಯರಿಗೂ ಕೂಡ ನಮಗೆ ಧನ್ಯವಾದ. ಎಲ್ಲ ಗಣ್ಯರಿಗೂ ಕೂಡ ನಾನು ಧನ್ಯವಾದ ತಿಳಿಸುತ್ತಾ, ನಮಗೆ ತುಂಬ ಉಪಯೋಗಕರವಾಗುವಂಥ ವಿಷಯಗಳನ್ನು ಕೂಡ ಹೇಳ್ಕೊಟ್ಟಿದ್ದಾರೆ. ಕೆಂಪೇಗೌಡರ ಬಗ್ಗೆ, ನೇಗಿಲ ಯೋಗಿ ಅಂದರೆ ರೈತರ ಬಗ್ಗೆ, ಭತ್ತ, ರಾಗಿ, ಇದು ಎಲ್ಲ ಉಪಯೋಗಕರ ವಿಷಯಗಳು ನಮಗೆಲ್ಲ. ಸೊ ಇದೆಲ್ಲ ನಮ್ಮ ಮುಂದೆ ಉಪಯೋಗ ಆಗುತ್ತೆ. ಆಮೇಲೆ ಕೆಂಪೇಗೌಡರು ಹುಟ್ಟಿನಿಂದ ಮತ್ತು ಸಾವು ತನಕನೂ ಹೆಂಗೆ ಅವರು ಜೀವನ ಮಾಡಿದ್ರು, ನನಗೆ ನಾವು ಹೆಂಗೆ ಮುಂದೆ ಬದುಕಬೇಕು, ನಮಗೆ ಯಾವ ಥರ ಜೀವನ ಕಟ್ಕೊಟ್ಟಿದ್ದಾರೆ ಅಂತೆಲ್ಲ ಹೇಳ್ಕೊಟ್ಟಿದ್ದಾರೆ. ಸೊ ಎಲ್ಲರಿಗೂ thank you, ಎಲ್ಲ ಗಣ್ಯರಿಗೂ ನಮಗೆ ಪ್ರತಿಭಾ ಪುರಸ್ಕಾರ ಕೊಟ್ಟಿದ್ದಾರೆ. Thank you.
ನಿರ್ಮಿಸುವಂತ ಸಂದರ್ಭದಲ್ಲಿ ಕೆರೆಗೆ ನೀರು ಬರ್ಲಿಲ್ಲ ಅಂದ್ರೆ ಸೊಸೆಯನ್ನೇ ಬಲಿ ಕೊಟ್ಟಂತ ಸನ್ನಿವೇಶಗಳು ಇದ್ದಾವೆ. ಇವತ್ತು ಅಂತ ಸ್ಥಿತಿ ಇದೆಯಾ? ಅಂತ ಕೆರೆಗಳನ್ನ ನಾವು ಮುಚ್ಚಿ ಇವತ್ತು ಬಂಗ್ಲೆಗಳು ಕಟ್ಕೊಂಡಿದ್ದೀವಿ, ರೆಸಾರ್ಟ್ಗಳು ಕಟ್ಕೊಂಡಿದ್ದೀವಿ, ಐಷಾರಾಮಿ ಜೀವನವನ್ನ ನಡೆಸ್ತಾ ಇದೀವಿ ಕೆರೆಗಳು ಕಟ್ಕೊಂಡು. ಇವತ್ತು ಬೆಂಗಳೂರು ನಗರದಲ್ಲಿ ದೊಡ್ಡ ಮಳೆ ಆದ್ರೆ ಆ ಬೆಂಗಳೂರು ನೀರಿನಲ್ಲಿ ಮುಳುಗೋಗದೆ, ಆ ಮನೆ ಮುಳುಗೋಗದೆ, ಆ ಏರಿಯಾ ಮುಳುಗೋಗದೆ ಅಂತ ನಿಜ. ಯಾಕೆಂದ್ರೆ ನಾವು ಅವ್ರ ಜಾಗಕ್ಕೆ ಕೊಂಡೋಗಿವಿ.
ನೀರು ಎಲ್ಲಿ ನಿಂತ್ಕೊತಿತ್ತೋ ಅದನ್ನ ನಾವು ಆವರಿಸ್ಕೊಂಡ್ಬಿಟ್ಟು ನಾವು ಅಲ್ಲಿ ಹೋಗಿ ವಾಸ ಇದ್ರೆ ಆ ನೀರ್ ಎಲ್ಲಿ ಹೋಗುತ್ತೆ? ನಾನಿದ್ದ ಜಾಗಕ್ಕೆ ನೀನ್ ಬಂದಿದ್ದೀಯ, ಈಗ ಅನುಭವಿಸು ಅಂತ ಇದ್ದಾವೆ ಮಳೆಗಳು. ಅಂತ ಸ್ಥಿತಿ ಬಂದಿದೆ. ನಿಜಕ್ಕೂ ಕೂಡ ಎಲ್ಲ ನಮ್ಮ ಪೂರ್ವಿಕರು ಹಾಕೊಟ್ಟಿದಾರಲ್ಲ, ಅವೆಲ್ಲವೂ ಕೂಡ ನಾವು ಒಂದಷ್ಟು ಆಚರಣೆಯನ್ನ ಮಾಡ್ಬೇಕು. ಇವತ್ತು ನಾಡಪ್ರಭು ಕೆಂಪೇಗೌಡರ ಜಯಂತಿ ಯಾಕೆ ಮಾಡ್ತೀವಿ, ಅಂಬೇಡ್ಕರ್ ಜಯಂತಿ ಯಾಕೆ ಮಾಡ್ತೀವಿ, ಬಸವಣ್ಣವ್ರ ಜಯಂತಿ ಯಾಕೆ ಮಾಡ್ತೀವಿ, ಮಹಾನ್ ವ್ಯಕ್ತಿಗಳ ಜಯಂತಿ ಯಾಕೆ ಮಾಡ್ತೀವಿ ಅಂದ್ರೆ ಅವರು ಗುರುತರವಾದಂತ ಈ ಸಮಾಜಕ್ಕೆ ಏನಾದ್ರು ಒಂದಷ್ಟು ಒಳ್ಳೆ ಕೊಡುಗೆಯನ್ನು ಕೊಟ್ಟು ಹೋಗಿದ್ದಾರೆ. ಅವೆಲ್ಲವೂ ಕೂಡ ಇವತ್ತಿನ ಯುವ ಪೀಳಿಗೆಗೆ ಮಾರ್ಗದರ್ಶಕವಾಗಿ ಅವೆಲ್ಲವನ್ನು ಕೂಡ ಆಚರಣೆ ತರೋ ನಿಟ್ಟಿನಲ್ಲಿ ಆಗ್ಬೇಕು ಅಂತ ಜಯಂತಿಗಳನ್ನ ಆಚರಿಸ್ತಾ ಇದೀವಿ.
ಪ್ರೌಢಶಾಲಾ ಮುಖ್ಯ ಶಿಕ್ಷಕರ ಸಂಘದ ಅಧ್ಯಕ್ಷರು ಆತ್ಮೀಯರಾದಂಥ ರಮೇಶ್ ಅವರೇ, ಗಿರಿಗೌಡ್ರೆ, ಎಲ್ಲ ನಮ್ಮ ನೇಗಿಲಯೋಗಿ ಬಂಧುಗಳೇ, ಹಾಗೆ ಇಂದಿನ ಇವತ್ತಿನ ಒಂದು ಪ್ರತಿಭೆ ಪುರಸ್ಕಾರವನ್ನು ಸ್ವೀಕಾರ ಮಾಡಲಿಕ್ಕೆ ಬಂದಿರತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು ಮತ್ತು ಪೋಷಕರು, ನಿಮ್ಮೆಲ್ಲರಿಗೂ ಬೆಂಗಳೂರು ನಿರ್ಮಾತೃ, ಬೆಂಗಳೂರನ್ನು ಕಟ್ಟಿದಂಥ ನಾಡಪ್ರಭು ಕೆಂಪೇಗೌಡರ 116ನೇ ಜಯಂತಿಯ ಶುಭಾಶಯಗಳನ್ನು ಕೋರ್ತಾ, ಆಗಲೇ ನಾವೆಲ್ಲ ಇವತ್ತು ನೋಡ್ತಾ ಇದ್ದೀವಿ, ಸರ್ಕಾರಿ ಶಾಲೆಗಳು ಮುಚ್ಚುವ ಒಂದು ಸ್ಥಿತಿಯಲ್ಲಿ ನಾವಿದ್ದೇವೆ. ಪ್ರತಿ ವರ್ಷ ಸಾಕಷ್ಟು ಶಾಲೆಗಳು ಮುಚ್ತಾ ಇದ್ದಾವೆ. ಅದೇ ರೀತಿ ಪ್ರೌಢಶಾಲೆಗಳು ಮುಚ್ತಾ ಇದ್ದಾವೆ. ಇತ್ತೀಚೆಗೆ ಮೇಲ್ಕೊಳವೆ ಚಂದ್ರಶೇಖರ ಶಾಲೆನೂ ಸಹ ಹಾಗೆ ಇನ್ನು ಪ್ರಾಥಮಿಕ ಶಾಲೆ, ಕಿರಿಯ ಪ್ರಾಥಮಿಕ ಶಾಲೆ ಅಂತೂ ಸಾಕಷ್ಟು ಶಾಲೆಗಳು ಈಗಾಗಲೇ ಗಾಣದಷ್ಟು ಮುಚ್ಚುತ್ತಾ ಇದೆ. ಹಾಗೆ ಸಾಕಷ್ಟು ಇಲ್ಲಿ ನಮ್ಮಲ್ಲೇ ಅಂತಲ್ಲ, ಇಡೀ ಉತ್ತರ ಕರ್ನಾಟಕದಲ್ಲಂತೂ ಸಾಕಷ್ಟು ಶಾಲೆಗಳು ಮುಚ್ಚುವ ಸ್ಥಿತಿಗೆ ಬಂದಿದೆ. ಇಂಥ ಒಂದು ಕಾಲಘಟ್ಟದಲ್ಲಿ ನಮ್ಮ ES ನಾಗರಾಜ್ರವರು ಸರ್ಕಾರಿ ಶಾಲೆಯ ಏಳಿಗೆಗಾಗಿ ಸರ್ಕಾರಿ ಶಾಲೆಗಳನ್ನ ಉಳಿಸ್ಬೇಕು, ಬೆಳೆಸ್ಬೇಕು, ನಾವೆಲ್ಲ ಓದಿರದೆ ಅಲ್ಲಿ ನಾವು ಇವತ್ತು ಏನು ES Venkataramaiah ಇವರೆಲ್ಲ ಏನು ಮಾಡಿದ್ದಾರೆ, ಅವರೆಲ್ಲರೂ ಸರ್ಕಾರಿ ಶಾಲೆಯಲ್ಲೇ ಓದಿ ಅವರೆಲ್ಲ ಚೀಫ್ ಜಡ್ಜಸ್ ಆದಂಥ ವ್ಯಕ್ತಿಗಳ ಎಲ್ಲರೂ ಸಹ ಸರ್ಕಾರಿ ಶಾಲೆಯಲ್ಲಿದ್ದಾರೆ. ಆ ನಿಟ್ಟಿನಲ್ಲಿ ನಾನು ಸರ್ಕಾರಿ ಶಾಲೆಗೆ ಹೆಚ್ಚಿನ ಅನುಕೂಲಗಳನ್ನು, ಅವ್ರಿಗೆ ಬೇಕಾದಂಥ ಸವಲತ್ತುಗಳನ್ನು ನಾವಾಗಲೇ ಸಾಕಷ್ಟು ಸಲ ಹೋಗಿದ್ದೀವಿ. ನಾವು ಯಾವ ಸಲ ಹೋದರೂ ಅವ್ರದ್ದು ಏನಾದ್ರು ಒಂದು ಕೊಡುಗೆ ಇದ್ದೇ ಇರ್ತದೆ. ಪ್ರತಿಯೊಂದು ಸಲನೂ ಅವರು ಈಗ ಮೊನ್ನೆ ಮೊನ್ನೆ ನಾನೊಂದು ಅಂಗಡಿ ಓಪನ್ ಮಾಡಿದೆ, ಅಲ್ಲಿಗೆ ಸಂಜೆ ಟೈಮ್ ಬಂದಿದ್ರು ಅವ್ರು. ಅಲ್ಲಿಗೆ, ಸರ್ ನಮ್ಮ ಶಾಲೆಗೆ ಏನಾದ್ರು ಕೊಟ್ಬಿಡಿ ಸರ್ ನಿಮ್ಗೆ 5,000 ಅಂತೇಳಿ ನನಗೆ ಕೊಟ್ಟಿದ್ರು. ಹಾಗೆ ಕೈ ದಾನಿಗಳು, ಅಂತ ದಾನಿಗಳಿರ್ತಾರೆ. ಇವತ್ತು ಸಮಾಜದಲ್ಲಿ ಅಷ್ಟ ಇಷ್ಟ ಸ್ವಲ್ಪ ಸಮಾಜಮುಖಿ ಕೆಲಸಗಳು ನಡೀಲಿಕ್ಕೆ ಸಾಧ್ಯ. ಎಲ್ಲ ಸಂಪಾದನೆ ಬಂದಂಥ ಹಣವನ್ನೆಲ್ಲನೂ ಶೇಖರಣೆ ಮಾಡೋದೇ ಆದ್ರೆ ಇನ್ನು ಮತ್ತೆ ಅದನ್ನ ಖರ್ಚು ಮಾಡೋದೆಲ್ಲಿ, ಸಹಾಯ ಮಾಡೋದೆಲ್ಲಿ, ಬಡವ್ರ ಮಕ್ಕಳಿಗೆ ನೋಡೋದೆಲ್ಲಿ, ಬಹಳ ಕಷ್ಟ ಇದೆ ಇವತ್ತಿನ ಪರಿಸ್ಥಿತಿಯಲ್ಲಿ, ಕಾಲಘಟ್ಟದಲ್ಲಿ. ಆ ನಿಟ್ಟಿನಲ್ಲಿ ನಮ್ಮ ES ನಾಗರಾಜ್ರವರು ಸರ್ಕಾರಿ ಶಾಲೆಯ ಏಳಿಗೆಗೆ ಶ್ರಮಿಸುತ್ತಿರುವ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಸಹ ನಾನು ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ.